ಈ ಚಿಟ್ಟೆ ಅಥವಾ ಕೀಟವನ್ನು ನೋಡ್ತಿದ್ರೆ ಅನೇಕರಿಗೆ ಅವರ ಬಾಲ್ಯಕಾಲ ನೆನಪಾಗ್ತದೆ. ಯಾಕೆಂದರೆ ಚಿಕ್ಕ ಹುಡುಗರಾಗಿದ್ದಾಗ ನಿಧಾನವಾಗಿ ಇದರಿಂದ ಬೆನ್ನತ್ತಿ ಹೋಗಿ ಅದನ್ನು ಹಿಡಿದು ಅದರ ಬಾಲಕ್ಕೆ ದಾರವನ್ನು ಕಟ್ಟಿ ಆರಬಿಡ್ತಿದ್ದು. ನಾವಂತೂ ಆಟ ಆಡಿದ್ದೀವಿ, ನಿಮ್ಮಲ್ಲೂ ಕೂಡ ಅನೇಕರು ಆಡಿರೋದ್ರಿಂದಲೇ ಈ ವಿಡಿಯೋವನ್ನು ಕುತೂಹಲದಿಂದ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀರಿ ಅಂತ ಭಾವಿಸ್ತಿದ್ದೀನಿ. ಹೀಗಾಗಿ ನಿಮ್ಮೆಲ್ಲರಿಗೂ ಕೂಡ ನಮಸ್ತೆ, ನಮಸ್ತೆ, ನಮಸ್ತೆ. ಪ್ರಿಯ ವೀಕ್ಷಕರೇ, ನಮ್ಮ Sira ಕಡೆ ಇದನ್ನು ಕೋಲಾಟದ ಕೀಟ, ಕೋಲಾಟದ ಹುಳ ಅಂತ ಕರೀತಾರೆ. ಇನ್ನೂ ಕೆಲವು ಕಡೆ PT ಹುಳ ಅಂತ ಕರೀತಾರೆ, ಮತ್ತು ಕೆಲವು ಕಡೆ ಕೊಡ್ತಿ ಕೀಟ ಅಂತ ಕರೀತಾರೆ. ಆದರೆ ಕೆ.ಪಿ.ಪೂರ್ಣಚಂದ್ದ ತೇಜಸ್ವಿಯವರ ಏರೋಪ್ಲೇನ್ ಚಿಟ್ಟೆ ಮತ್ತು ಇತರೆ ಕಥೆಗಳು ಪುಸ್ತಕ ಬಂದ ನಂತರ ಅದು ಟೆಕ್ಸ್ಟಾಗಿ ಅನೇಕ ತರಗತಿಗಳಿಗೆ ಟೆಕ್ಸ್ಟ್ ಆಗಿದ್ದರಿಂದ ಈಗ ಇದನ್ನು ಹೆಚ್ಚು ಕಮ್ಮಿ ಎಲ್ಲರೂ ಕೂಡ ಏರೋಪ್ಲೇನ್ ಚಿಟ್ಟೆ ಅಂತಲೇ ಕನ್ನಡದಲ್ಲಿ ಕರೀತಾರೆ. ಇಂಗ್ಲೀಷ್ನಲ್ಲಿ ಡ್ರಾಗನ್ ಫ್ಲೈ ಅಂತ ಕರೆಯುವ ಈ ಕೀಟದ ಪ್ರಭೇದಗಳು ಜಗತ್ತಿನಾದ್ಯಂತ 5,000ಕ್ಕೂ ಹೆಚ್ಚಿವೆ ಅಂತ ಹೇಳ್ತಾರೆ. ಭಾರತದಲ್ಲೇ ಸುಮಾರು 500 ಪ್ರಭೇದದ ಇಂತಹ ಕೀಟಗಳಿದ್ದಾವೆ ಅಂತೇಳಿ ಹೇಳ್ತಾರೆ. ಇವು ತಂಡೋಪತಂಡವಾಗಿ ಸಾಮೂಹಿಕವಾಗಿ ಹಾರಾಟವನ್ನು ನಡೆಸ್ತಿರೋದನ್ನು ನೋಡಿದಾಗ ರೈತರು ಇವತ್ತ ನಾಳೆ ಮಳೆ ಬರ್ತದೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಮಾತು ಕೂಡ ಹೇಳ್ತಾರೆ, ಕೋಲಾಟದ ಮದುವೆ ಆಗ್ತೈತೆ, ಮಳೆ ಬರ್ತೈತೆ ಅಂತ. ಯಾಕೆ ಹೀಗೆ ಹೇಳ್ತಾರಪ್ಪ ಅಂದರೆ, ಇವು ಸಂತಾನೋತ್ಪತ್ತಿಯನ್ನು ಮಾಡುವಂಥದ್ದು ಹೊಸ ನೀರಿನಲ್ಲಿ, ಅಂದರೆ ಮಳೆ ಬಂದ ನಂತರವೇ ಹೊಸ ನೀರು ಏನು ಹಳ್ಳಕ್ಕೆ, ಕೆರೆಗೆ ಅಥವಾ ಕೊಳಕ್ಕೆ ಬರ್ತದಲ್ಲ, ನದಿಗೆ, ಅಲ್ಲಿ ಇವು ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಇವು ಮೊಟ್ಟೆಯನ್ನು ಇಟ್ಟು ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಆ ಮೊಟ್ಟೆ ಸ್ವಲ್ಪ ದಿನದಲ್ಲೇ ಒಡೆದು ಲಾರ್ವಾ ರೂಪದಲ್ಲಿ ಅದು ನೀರಲ್ಲಿ ಸೇರ್ಕೊಳ್ಳುತ್ತೆ. ಅದು ಲಾರ್ವಾ ಜಲಚರವಾಗಿ ನೀರಿನಲ್ಲೇ ವಾಸ ಮಾಡ್ತದೆ. ನಂತರ ಅದು ಕೆಲವು ಪ್ರಭೇದಗಳಲ್ಲಿ 3 ತಿಂಗಳಿಗೆ ಆ ಲಾರ್ವಾ ಈ ರೀತಿಯ ಚಿಟ್ಟೆ ರೂಪವನ್ನು ಪಡೀತದೆ ಅಂತ ಹೇಳ್ತಾರೆ. ಇನ್ನೂ ಕೆಲವು ವರ್ಷ, 3 ವರ್ಷಗಳವರೆಗೆ ಕೂಡ ಲಾರ್ವಾ ರೂಪದಲ್ಲಿದ್ದು ತದನಂತರ ಈ ರೀತಿಯ ಚಿಟ್ಟೆ ರೂಪವನ್ನು ಪಡೆಯುತ್ತದೆ ಅಂತೇಳಿ ಹೇಳ್ತಾರೆ. ಈ ಕೀಟ ಸಸ್ಯಾಹಾರಿ ಅಲ್ಲ, ಮಾಂಸಾಹಾರಿ. ಇದು ನೀರಿನಲ್ಲಿ ಜಲಚರವಾಗಿ ಲಾರ್ವಾ ರೂಪದಲ್ಲಿ ಇರ್ತದಲ್ಲ, ಅಲ್ಲಿ ಈ ಸೊಳ್ಳೆಯ ಮೊಟ್ಟೆ ರೂಪದಲ್ಲಿರುವಂಥ ಲಾರ್ವಾಗಳನ್ನು ಮತ್ತು ಸೂಕ್ಷ್ಮ ಜೀವಿಗಳನ್ನು, ನೀರಿನಲ್ಲಿರುವ ಸೂಕ್ಷ್ಮ ಜೀವಿಗಳನ್ನು ತಿಂದು ಜೀವನ ಮಾಡ್ತದೆ. ಮತ್ತು ಹೀಗೆ ಚಿಟ್ಟೆ ರೂಪವನ್ನು ಪಡೆದಾಗ ಇವು ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಈ ಏರೋಪ್ಲೇನ್ ಚಿಟ್ಟೆ ಸೊಳ್ಳೆ, ನೊಣ, ಚಿಕ್ಕ ಚಿಕ್ಕ ಮಿಡತೆಗಳನ್ನು ಹಿಡಿದು ತಿಂತದೆ. ಹೀಗಾಗಿ ಇದು ಮಾಂಸಾಹಾರಿ ಜೀವಿ. ಒಂದು ಗಂಟೆಗೆ ಸುಮಾರು 80 ಕಿಲೋಮೀಟರ್ ವೇಗದಲ್ಲಿ ಹಾರಾಟವನ್ನು ಮಾಡುವಂತಹ ಈ ಡ್ರ್ಯಾಗನ್ ಫ್ಲೈಗಳು ಕೀಟ ಸಮೂಹದಲ್ಲೇ ನಿಸ್ಸೀಮ ಹಾರಾಟಗಾರ ಅಂತೇಳಿ ಖ್ಯಾತಿಯನ್ನು ಪಡೆದಿವೆ. ಬಣ್ಣ ಬಣ್ಣದ ದೇಹ, ಗಡುಸಾದ ಪಾರದರ್ಶಕ ರೆಕ್ಕೆಗಳು, ರೆಕ್ಕೆಗಳಲ್ಲಿ ಹರಡಿರುವಂತಹ ರಕ್ತನಾಳದ ಜಾಲಗಳು, ದೊಡ್ಡದಾದ ಸಂಯುಕ್ತ ಕಣ್ಣು ಅಂದರೆ ಕಾಂಪೌಂಡ್ ಐಸ್ ಅಂತ ಕರೀತಾರೆ. ಅದು 360 ಡಿಗ್ರಿನಲ್ಲಿ ಅಂದರೆ ಸುತ್ತಲೂ ಕೂಡ ಅದು ನೋಡಬಲ್ಲದು. ಇದರ ಮುಖ್ಯ ಅಂಗವೇ ಇದರ ಕಣ್ಣಾಗಿದೆ. ಹೀಗಾಗಿ ಇದು ಬೇಟೆಯನ್ನು ಕೂಡ ಅಂದರೆ ಸೊಳ್ಳೆ, ನೊಣ ಇವುಗಳನ್ನು ಕೂಡ ಬಹಳ ಸೂಕ್ಷ್ಮವಾಗಿ ವೇಗವಾಗಿ ಬೇಟೆಯಾಡಬಲ್ಲದು. ಹಾಗೆ ಇವುಗಳ ಶತ್ರುಗಳಾದಂತಹ ಕಪ್ಪೆ, ಹಾವು ಮತ್ತು ಪಕ್ಷಿಗಳಿಂದ ಕೂಡ ಇದು ತಪ್ಪಿಸಿಕೊಳ್ಳಬಲ್ಲಾಗಿದೆ ಇವುಗಳ ರೆಕ್ಕೆಯ ಸಹಾಯದಿಂದ. ಮತ್ತು ಇದರ ಕಣ್ಣಿನ ಮುಖ್ಯ ಇಂದ್ರಿಯವೇ ಕಣ್ಣಾದ್ರಿಂದ ಅದು ನೋಡಿ ತನ್ನ ಶತ್ರು ಬರ್ತಿದ್ದಾನೆ ಅನ್ನೋದನ್ನು ತಪ್ಪಿಸ್ಕೊಳ್ತದೆ.
ಇವು ಭೂಮಿ ಮೇಲೆ ಬಂದು ಕೂರ್ದೇನೆ ದಿನಗಟ್ಟಲೆ ಗಾಳಿನಲ್ಲೇ ಹಾರಾಟವನ್ನು ಮಾಡ್ತಾ ಇರ್ತವೆ. ಆ ಹಾರಾಟ ಮಾಡ್ತಲೇ ಸೊಳ್ಳೆಯಂಥವುಗಳನ್ನು ಬೇಟೆಯನ್ನಾಡ್ತವೆ. ಇವುಗಳ ಕಾಲುಗಳಲ್ಲಿ ಮುಳ್ಳಿನಂತಹ ರೋಮಗಳಿದ್ದು ಆ ಹಾರಾಟವನ್ನು ಮಾಡುವಾಗ ಸೊಳ್ಳೆಗಳಂತಹ ಕೀಟಗಳು ಸಿಕ್ಕಿರೆ ಅವನ್ನು ಬಿಗಿಯಾಗಿ ಹಿಡಿದು ಆ ಗಾಳಿನಲ್ಲೇ ತಿಂದಾಕ್ಬಿಡ್ತವೆ. ಇವು ಸುಮ್ಮನೆ ಕೂತಿದ್ದಾವೆ ಅಂದರೆ ತಮ್ಮ ಸಂಗಾತಿಯ ನಿರೀಕ್ಷೆಯಲ್ಲಿದ್ದಾವೆ ಅಂತ ಅರ್ಥ. ಅಂದರೆ ತಮ್ಮ ಸಂಗಾತಿಗಾಗಿ ಕಾಳಾಕಿ ಕಾಯ್ತಾ ಇರ್ತವೆ. ಆ ವೇಳೆಯಲ್ಲಿ ಮತ್ತೊಂದು ಏನಾದರೂ ಗಂಡು ಬಂದರೆ ಅವನ್ನು ಓಡಿಸ್ಲಿಕ್ಕೆ ಎರಡರ ನಡುವೆ ಒಂದು ಸಣ್ಣ ಒಡೆದಾಟವೇ ನಡೀತದೆ. ಹೀಗೆ ಒಡೆದಾಟ ನಡೆದ ನಂತರ ಬರುವಂತಹ ಸಂಗಾತಿಯನ್ನು ಇವು ಸ್ವೀಕರಿಸಿ, ಅಂದರೆ ಎರಡೂ ಕೂಡ ಪರಸ್ಪರ ಸಂಯೋಗಗೊಂಡು ಆ ಮಳೆ ಬಂದ ನಂತರ ಮೊಟ್ಟೆಯನ್ನು ಇಡ್ತವೆ. ಗಂಡು ಕೀಟ ತನ್ನ ಸಂಗಾತಿಯ ಜೊತೆ ಸಂಯೋಗ ಮಾಡಿದೆ ಅಂದರೆ, ಹೆಣ್ಣು ಕೀಟ ಸಂಯೋಗದ ನಂತರ ಮೊಟ್ಟೆಯನ್ನಿಟ್ಟಿದೆ ಅಂದರೆ ಇವುಗಳ ಆಯುಷ್ಯ ಮುಗಿತಾ ಬಂದಿದೆ ಅಂತ ಅರ್ಥ. ಸುಮಾರು ಒಂದು ತಿಂಗಳ ಕಾಲದಷ್ಟು ಬದುಕಿದ್ದು ನಂತರ ಅವು ಸತ್ತು ಹೋಗ್ತವೆ ಅಂತೇಳಿ ಕೀಟಶಾಸ್ತ್ರಜ್ಞರು ಹೇಳ್ತಾರೆ. ನಿಜಕ್ಕೂ ಹೇಳ್ತೀನಿ, ಅತ್ಯಂತ ವೇಗವಾಗಿ ಹಾರಾಟ ಮಾಡುವಂತಹ ಈ ಏರೋಪ್ಲೇನ್ ಚಿಟ್ಟೆ ಬೆನ್ನತ್ತು ಹೋಗಿ ಅದ್ರ ವಿಡಿಯೋ ಮಾಡೋದು ಅಂದರೆ ನಿಜಕ್ಕೂ ನನ್ನ ಬಡಪಾಯಿ ಕ್ಯಾಮ್ರಾದಲ್ಲಂತೂ ತುಂಬ ಕಷ್ಟ. ಆದರೂ ಕೂಡ ಈ ವಿಡಿಯೋ ಮಾಡಿದ್ದೀನಿ, ದಯಮಾಡಿ ಲೈಕ್ ಮಾಡ್ರಪ್ಪ. ಹಾಗೆ ಈ ವಿಡಿಯೋ ನೋಡುತ್ತಿರುವ ನೀವು native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರೆಲ್ಲರೂ ಕೂಡ ನೋಡಲಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮಸ್ತೆ.